ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸ್ನೇಹಿತರೆ, ನಾವು ಗೊಡಚಿ ಜಾತ್ರೆಗೆ ಹೋಗಿದ್ದು ವ್ಲಾಗ್ ಎಲ್ಲರೂ ನೋಡಿದ್ದೀರಾ ಅಂದ್ಕೊಳ್ತೀನಿ. ಸೊ ಅಲ್ಲಿ ತಂದಂತಹ ಬೆಳ್ಳುಳ್ಳಿ ಹಣ್ಣಿಗೆ ನಿನ್ನೆ ಸಾಯಂಕಾಲ ಅಮ್ಮ ಬೆಲ್ಲ ಕಲಸಿ ಇಟ್ಟಿದ್ದಾರೆ. ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ನೋಡಿ, ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಸ್ನೇಹಿತರೆ. ಅದನ್ನು ಮಾಡ್ತಾ ಮಾಡ್ತಾ ಅಮ್ಮನೇ ಹೇಳಿದ್ದಾರೆ. ಸೊ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಇದು ಗೊಡಚಿ ವೀರಭದ್ರೇಶ್ವರ ಜಾತ್ರೆ ಸ್ನೇಹಿತರೆ, ಪ್ರತಿ ವರ್ಷ ಡಿಸೆಂಬರಲ್ಲಿ, ಅಂದರೆ ಹೊಸ್ತಿಲ ಹುಣ್ಣಿಮೆ ಬರುತ್ತಲ್ಲ, ಅವತ್ತೇ ಆಗುತ್ತೆ. ಸೊ ಯಾರಾದರೂ ಹೋಗೋರಿದ್ದರೆ ಹೋಗಿ ಬರ್ಬೋದು. ಇನ್ನೂ ಶುರು ಇದೆ. ತುಂಬಾ ದೊಡ್ಡ ಜಾತ್ರೆ, ತುಂಬಾ ಚೆನ್ನಾಗಿದೆ. ಸೊ ಪ್ಲೀಸ್ ಎಲ್ಲರೂ ಬೆಳ್ಳುಳ್ಳಿ ಹಣ್ಣಿಗೆ ಬೆಲ್ಲ ಕಲಸೋದನ್ನು ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಯಾವಾಗೂ ಸಿಗಲ್ಲ, ವರ್ಷಕ್ಕೊಮ್ಮೆ ಸಿಗ್ತೈತೆ ಅದು ಫಲ.
ಸೊ ಸೊ ಸ್ನೇಹಿತರೆ, ಇಲ್ಲಿ ನೋಡಿ, ಅಮ್ಮ ಬೆಳ್ಳುಳ್ಳಿ ಹಣ್ಣನ್ನು ಹಣ್ಣನ್ನು ಒಡೆದು ಬಿಟ್ಟು ಬೆಲ್ಲ ಕಲಸೋದು ತೋರಿಸ್ತಾ ಇದ್ದಾರೆ.
ಏನೋ ಹೊಡೆದಿಲ್ಲ. ಹ್ಞೂ
ಹೆಲ್ಪ್ ಮಾಡ್ತಾ ಇದ್ದಾನೆ ಮೊಮ್ಮಗ.
ಹ್ಞೂ ಹ್ಞೂ ಎಳಿ.
ಒಡೆದು ನೋಡ್ದ.
ಹ್ಞೂ ಹ್ಞೂ ಮತ್ತು
ಇದ್ರ ಬೆನಿಫಿಟ್ಸ್ ಏನು ಹೇಳ್ರಿ
ಹ್ಞೂ ಹ್ಞೂ
ಅಮ್ಮ? ಇದನ್ನು ಎದಕ್ಕೆ ತಿನ್ಬೇಕು ಹೇಳ್ರಿ?
ಇದು
ಹ್ಞೂ
ಕಿಡ್ನಿ ಬಾವು ಬಂದ್ರೆ
ಬಾವ್ರು ಸ್ಟೋನ್ ರೀ, ಕಿಡ್ನಿ ಸ್ಟೋನ್.
ಸ್ಟೋನ್ ಅಂತಾರಲ್ಲ, ಕಿಡ್ನಿ ಸ್ಟೋನ್ ಅಂತಾರಲ್ಲ, ಕ್ಲಿಯರ್ ಆಗ್ತೈತೆ ಅದಕ್ಕೆ.
ಹಾಂ, ಕಿಡ್ನಿ ಸ್ಟೋನ್ ಹಾಕೋದು ಕರ ಹಳ್ಳ ಕರಗ್ತಾವೆ.
ಪಿತ್ತ ಪಿತ್ತಿಗೆ ಹ್ಞೂ ಹಳದ್ ಕರಗ್ತಾವೆ.
ಕಿಡ್ನಿ ಸ್ಟೋನ್, ಕಿಡ್ನಿ ಸ್ಟೋನ್. ಹಾಂ, ಪಿತ್ತ
ಪಿತ್ತಿಗೆ ಪಿತ್ತಿನ ಚಲೋ ಪಿತ್ತಿಗೆ.
ಯಾವಾಗ ತಿನ್ಬೇಕು ರೀ ನೀವು?
ಯಾವಾಗ ಬೆಳಗ್ಗೆ ತಿನ್ಬೇಕು ಯಾವಾಗಲೂ.
ಹಾಂ, ಹಳೆ ಸೊಟ್ಟಿಲಿ.
ಹ್ಞೂ
ಹಾಂ. ಸೊ ಸ್ನೇಹಿತರೆ ನೋಡಿ, ಕಿಡ್ನಿ ಸ್ಟೋನ್ ಯಾರಿಗಾದರೂ ಇದ್ದರೆ ಹ್ಞೂ ಜ್ಯೂಸ್ ಮಾಡಿ ಕುಡಿಯೋದ್ರಿಂದನೂ ಇದಾಗುತ್ತೆ.
ಜ್ಯೂಸ್ ಮಾಡಿ ಕುಡ್ದಂಕಾರ ಭಾಳ ಚಲೋ ಅದು.
ಸೊ ಕಿಡ್ನಿ ಸ್ಟೋನ್ ಆಗಿದ್ದರೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ಈ ಹಣ್ಣನ್ನು ತಿಂದರೆ ಕಡಿಮೆ ಆಗುತ್ತೆ ಅಂತ ನೋಡಿ.
ತಿನ್ನಕ್ಕೆ ರುಚಿ, ಹುಳಿ ಹುಳಿ ಇರ್ತೈತಿ.
ಹ್ಞೂ
ಅಡ್ಡಿಲ್ಲ. ಹ್ಞೂ ತೋರ್ರಿ.
ಅದೇ ಉರಿ ಪಿತ್ತು ಇರೋ ಪ್ರಾಬ್ಲಮ್ ಇರೋರು ಇದನ್ನು ಬೆಳಗ್ಗೆ ಹಾಳು ಹೊಟ್ಟೆಲೇ ತಿನ್ನಬೇಕು.
ಹ್ಞೂ ಕಮ್ಮಿ ಆಕತಿ.
ಅಂದರೆ ಎದ್ದು ಮುಖ ತಕೊಂಡ ತಕ್ಷಣ ನೀರು ಕುಡಿಯೋಕ್ಕಿಂತ ಮುಂಚೆ.
ಹ್ಞೂ
ನೋಡಿ, ಈ ಥರ ಇರುತ್ತೆ ಒಳಗಡೆ, ಹುಳಿ ಹುಳಿ ಇರುತ್ತೆ. ಅದಕ್ಕೆ ಬೆಲ್ಲ ಹಾಕ್ಕೊಂಡು ಕಲಸ್ಬಿಟ್ಟು ತಿನ್ಬೋದು. ಎಷ್ಟು ದಿನ ಇಟ್ಕೊ.
ಹ್ಞೂ ಹಂಗೆ ಇರ್ತೈತಲ್ಲ ಇದು. ಹಿಂಗೆ ಮಾಡಿ ಹಾಂ ಹ್ಞೂ
ಸೊ ಇವಾಗ ನೋಡಿ, ಅದ್ರ ಒಳಗಡೆ ಇರೋದನ್ನೆಲ್ಲ ತಿರುಳನ್ನು ತೆಗಿತಾ ಇದ್ದಾರೆ.
ಹಿಂಗೆ ಮಾಡಿ ತೆಗಿಬೋದು ಅದನ್ನು.
ತೆಂಗಿನಕಾಯಿ ಹೊಡೆದಂಗೆ ಐತಿ.
ಹ್ಞೂ ಬೀಜ ಇರ್ತೈತಿ, ಹುಳಿ ಭಾಳ ಇರ್ತೈತಿ.
ಹ್ಞೂ ಬೆಳ್ಳುಳ್ಳಿ ಹಣ್ಣು ನಮ್ಮ ಗೊಡಚಿ ಜಾತ್ರೆ ಫೇಮಸ್.
ಹ್ಞೂ ಬೆಳ್ಳುಳ್ಳಿ ಬ ಹ್ಞೂ ನೋಡಿ.
ವರ್ಷಕ್ಕೊಮ್ಮೆ ಅಲ್ಲಷ್ಟೇ ಬರ್ತಾವೆ ನೋಡ್ರಿ, ನಾ ಬೇರೆ ಕಡೆ ಎಲ್ಲೂ ನೋಡಿಲ್ಲ.
ಹ್ಞೂ ಹ್ಞೂ ಇದ್ದೀವಲ್ಲ ಮೊನ್ನೆ ಜಾತ್ರೆ, ಅಲ್ಲಿ ಗಿಡ ಅದಾವ ಇದ್ರಾಗ ಯಾರು
ನಿಮ್ಮ ಇದ್ರಾಗ ಇದ್ದು ಅಲ್ಲ.
ನೋಡಿ ಹೆಲ್ಪು.
ಹ್ಞೂ ಹೆಲ್ಪ್ ಮಾಡತ್ತಾನ ಮೊಮ್ಮಗ.
ಹ್ಞೂ
ಹ್ಞೂ ಇನ್ನು ಮುಂದಿಟ್ಟು ಬರ, ಮುಂದಿಟ್ಟು.
ಇವಾಗ ನೋಡಿ ಬೆಲ್ಲನ ಕಲಿಸ್ತೇವೆ.
ಬೆಲ್ಲ ಅದಕ್ಕೆ ಹಾಕಿ ಕಣ್ಣಿ ಕಣ್ಣಿ ಸ್ವಲ್ಪ ಇರಬಾರ್ದ ಅಷ್ಟೆ.
ಹ್ಞೂ ಬೆಲ್ಲ ನೋಡಿ ಒಂದು ಬಟ್ಟೆಯಲ್ಲಿ ಹಾಕಿಬಿಟ್ಟು ಅದನ್ನು ಮೆತ್ತಗೆ ಮಾಡಿ ಹಾಕ್ತಾರೆ, ಕೊಡ್ತಾ ಇದ್ದಾರೆ.
ಹ್ಞೂ
ಅಥವಾ
ಕಣ್ಣಿ. ಹ್ಞೂ
ಕೊಟ್ರಿ.
ಹ್ಞೂ
ಇದು ನೋಡಿ ಎಲ್ಲಾನು ತಿರುಳನ್ನು ತೆಗೆದಿದ್ದಾರೆ, ಇಲ್ಲಿ ಬೆಲ್ಲ ಇಟ್ಕೊಂಡಿದ್ದಾರೆ.
ಅಲ್ಲಿ ತೆಗೆದು ಇಟ್ಕೊಂಡು. ಹ್ಞೂ ಒಂದು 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 ಸ್ಪೂನ್ ಉಪ್ಪು ಹಾಕ್ತೇನೆ.
ನೆಕ್ಸ್ಟ್ ರಮ ಉಪ್ಪು ಒಂದು ಸ್ಪೂನು ಸಣ್ಣ ಉಪ್ಪು.
ಬರ್ರಿ. ಹ್ಞೂ ಆಮೇಲೆ ಇದು ಬೆಲ್ಲ ಹಾಕ್ತೇನೆ ಇದಕ್ಕೆ.
ಹ್ಞೂ
ಹ್ಞೂ ಇಷ್ಟು ಬೆಲ್ಲ ಹಾಕ್ತೇನೆ.
ಎಷ್ಟು ರೀ? ಒಂದು ಅರ್ಧ ಕೆ ಜಿ
ಹ್ಞೂ ಅರ್ಧ ಕೆ ಜಿ ಬೆಲ್ಲ ಹಾಕ್ತೇನೆ. ಕಲಸೋದು ಅಷ್ಟೇ, ತೇನೇನು ಅಷ್ಟೇ ಕಲಿಸ್ಬೇಕು ಚೆನ್ನಾಗಿ. ಗಟ್ಟಿ ಭಾಳ ಐತೆ.
ಆರು ಕಾಯಿಗೆ ಅರ್ಧ ಕಿಲೋ.
ಹಣ್ಣು
ಹ್ಞೂ
ನೋಡಿ ಗಂಟು ಇರ್ದಿರೋ ಹಾಗೆ ಅದು ಕಿವುಚ್ತಾ ಕಿವುಚ್ತಾ ಕಲಿಸ್ಬೇಕು. ಇದು ನೋಡಿ ಈ ಥರ ಬೆಲ್ಲ ಕಲಿಸ್ತಾ ಕಲಿಸ್ತಾ ಹೋದಂಗೆ ಅದು ನೀರು ಬಿಟ್ಕೊಂಡಂಗೆ ಆಗುತ್ತೆ.
ಹ್ಞೂ
ಇಷ್ಟ ಅಲ್ರಿ ಅಮ್ಮ?
ಇಷ್ಟ, ಮತ್ತೇನಿದೆ ಅದಕ್ಕೆ, ಇಷ್ಟ ತಿನ್ನೋದು ಅದನ್ನು.
ಒಂದು ಡಬ್ಬಿಯಲ್ಲಿ ಹಾಕಿ ಶೇಖರಣೆ ಮಾಡಿ ಇಟ್ಕೊಂಬಿಡು ಫ್ರಿಜ್ ಒಳಗಡೆ.
ಹ್ಞೂ ಇಟ್ಕೊಂಡ್ರೆ ಭಾಳ ಚೆನ್ನಾಗಿ
ಸೊ ಸ್ವಲ್ಪ ಕಳೆಯೋವರೆಗೂ ಹೊರಗೆ ಇಟ್ಕೊಂಡು ನಂತರ ಫ್ರಿಜ್ಜಲ್ಲಿ ಎತ್ತಿಟ್ಕೊ.
ಇಟ್ಬಿಡೋದು ಅದನ್ನು.
ಸೊ ಒಂದು ವರ್ಷದವರೆಗೂ ಏನೂ ಆಗಲ್ಲ ಸ್ನೇಹಿತರೆ.
ಹ್ಞೂ ಹ್ಞೂ
ಸೊ ಸ್ನೇಹಿತರೆ ನೋಡಿ ಸ್ವಲ್ಪ ಮತ್ತೆ ಬೆಲ್ಲನ ಕಲಸಿದ್ರು. ಎಷ್ಟು ರೀ?
ಹ್ಞೂ ಇನ್ನೊಂದು ಸ್ವಲ್ಪ ಸ್ವಲ್ಪ ಒಂದು ಐ ಐವತ್ತು ಗ್ರಾಮ.
ಒಂದು ಸ್ವಲ್ಪ. ಹ್ಞೂ ಹಾಂ ಒಂದು ಐವತ್ತು ಗ್ರಾಮಷ್ಟು ಬೆಲ್ಲನ ಮತ್ತೆ ತೊಗೊಂಡು ಕಲಸಿದ್ರು ನೋಡಿ.
ಹ್ಞೂ
ಅದು ಹುಳಿ ಅನಿಸ್ತಾ ಇದೆ ಅಂತ ಹೇಳಿ ಡೆಕೋರೇಷನ್ ಮಾಡ್ತಿದ್ದಾರೆ ನೋಡಿ ಇಬ್ಬರು ಕೂಡಿ.
ಹಾಕಿ. ಹ್ಞೂ ಸಾಕಾ? ಹ್ಞೂ ಒಂದು ಏನೋ ಪ್ಲೇಟ್ ಕೊಡಪ್ಪ, ಒಂದು ಡಿಸೈನ್ ಪ್ಲೇಟ್.
ಸೊ ಸ್ನೇಹಿತರೆ ನೋಡಿ ಬೆಳ್ಳುಳ್ಳಿ ಹಣ್ಣು ಬೆಲ್ಲ ಕಲಸಿ ರೆಡಿಯಾಗಿದೆ. ಅದು ನೋಡಿ ಬಟ್ಲಲ್ಲಿ ಹಾಕಿ ನನ್ನ ಮಗ ಹೆಂಗೆ ಡೆಕೋರೇಷನ್ ಮಾಡಿದ್ದಾನೆ ಅಂತ. ಸೊ ತುಂಬ ರುಚಿಯಾಗಿರುತ್ತೆ. ಯಾರಾದರೂ ಪಿತ್ತು, ಎದೆ ಉರಿ, ಕಿಡ್ನಿ ಸ್ಟೋನ್ ಆಗಿದ್ದರೆ ಬೆಳಗ್ಗೆ ಹೊತ್ತು ತಿನ್ನಿ. ಸೊ ಕಡಿಮೆ ಮಾಡ್ಕೊಳ್ಳಿ. ಸೊ ಹೀಗೆ ನಮ್ಮಮ್ಮ ಮಾಡಿರೋ ಬೆಳ್ಳುಳ್ಳಿ ಹಣ್ಣು ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದ.